ಮುದ್ದಾಡು ಪನಗ ಮುದ್ದಾಡು, ನನಗೆ ಮುದ್ದಾಡು.
ದೊಡ್ಡವಿದಾವ. ಎಲ್ಲಿ ತೋರ್ಸು? ಬಸವಂಪಾದ ಅಂತ ಐತಲ್ಲ, ಇದೆ ನೋಡ್ಕೋ. ತಿನ್ನದ ಚಿನ್ನ ಹತ್ತು ಹಿಡ್ಕ ಕುತ್ಕ ಅಪ್ಪ ತಿರ್ಗ. ಒಂದ್ ಐದ್ second video.
Hi all, welcome back to my YouTube channel. ಹೋಪೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತೀನಿ. ಸಾಯಿಬಾಬಾ ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ಅಕ್ಕ ಮನೆಗೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ಎಮ್ಮೆಗಳೆಲ್ಲ ಹೋಗ್ತಿದ್ದಾವೆ. ನನ್ನ ಮಗ ಅಂತೂ ಪ್ರಾಣಿಗಳಂದರೆ ತುಂಬ ಇಷ್ಟ ಅಲ್ಲ, ಅವನೇ ನೋಡ್ತಾ ನಿಂತ್ಬಿಟ್ಟಿದ್ದಾನೆ.
ನಿನ್ನೆ ನೋಡ್ತಿದ್ದವ ಪನ್ನಾಗ. ಬಾ ಹೋಗೋಣ. ನಡ್ಕೊಂಬಂದ್ರೆ ಇನ್ನ ಜಾಸ್ತಿ ಎಮ್ಮೆಗಳು ಬರ್ತಿರ್ತವೆ, ತೋರಿಸ್ತೀವಿ. ಇಲ್ಲಾಂದ್ರೆ ಇಲ್ಲ ನೀನು.
ಅದು ಇದು ನೋಡ್ಕೊತಾ ನಡ್ಕೊಂಡು ಆಟ ಹಿಡ್ಕೊಂಡು ಇವ್ರ ಮನೆಗೆ ಬಂದ್ವಿ.
ಫೋಟೋ ತೆಗಿಬೇಕು.
ಯಾರ್ದು?
ಆ ನಂದು ನನ್ನ ತಮ್ಮಂದು.
ಯಾರು? ಹೌದಾ? ಆ, ಚಂದು ಬಾರ ನಿಂತ್ಕಳ. ಚಂದು, ನಿಮ್ಮ ಅಣ್ಣ ಫೋಟೋ ಕೇಳ್ತಾವನೆ ಬಾ. ಯಾವ ತಮ್ಮಂದು?
ಹಾ ಪನ್ನಗ ನನ್ ಚಿಕ್ಕತಮ್ಮ.
ಯಾವ ತಮ್ಮಂದು? ಚಿಕ್ಕ ತಮ್ಮ. ನಿನ್ ತರನೇ ಇದ್ದಾನೆ, ನಿನ್ ತರನೇ ಇದ್ದಾನೆ, ಸೇಮ್ ಟು ಸೇಮ್.
ಜಲ್
ಅಂದ್ರೆ ಮೀನ್ಸ್ ಕಲರು.
ಹ್ಮ್
ಅವನೊಂಚೂರು ಕರಗಿದ್ದಾನೆ, ಇವನ್ ಮಾತ್ರ ನಿನ್ ತರನೇ. ಆ ಬಾಲು. ಹ್ಮ್ ಸರಿ ಆಯ್ತು. ಇವನ್ ಒಂಥರ ಬಾಧೆ ತೆಗ್ದಿದ್ದೀನಿ ಅವಾಗ್ಲೇ.
ಬಾರ ಚಂದ ಕೊಡದು.
ಚಿಂಟು ಚಿಂಟು ಅಂತಾನೆ ಕಣೋ, ನೀನಂದ್ರೆ ಬಹಳ ಇಷ್ಟ ಇವನಿಗೆ. ಚಿಂಟು ಯಾರಪ್ಪಿ? ಚಿಂಟು ಯಾರು ಕಣ್ಣು? ಚಿಂಟು ಯಾರು? ಚಿಂಟು ಯಾರು? ಅವನಲ್ಲ, ಅವ್ನ್ ಚಂದು.
ನಾನು ಯಾರು? ನಾನು ಯಾರು?
ಚಂದು ಚಂದು ಯಾರು? ಇವನಾ?
ಪನ್ನಗ ಯಾರು? ಪನ್ನಗ ಯಾರು? ಮುದ್ದಾಡು ಪನ್ನಗ ಮುದ್ದಾಡು, ನನಗೆ ಮುದ್ದಾಡು, ನನಗೆ ಮುದ್ದಾಡು.
ಚಿಂಟು ಚಂದ ಇಷ್ಟ ಅವನಿಗೆ, ಸಣ್ಣನಲ್ಲ ಅವನು. ಒಂದ್ ಮುತ್ಕೊಡ ಅಣ್ಣಂಗೆ. ವಾವ್,
ಒಂದ್ ಪ್ಲೇನ್ ಕಿಸ್ ಕೊಡು ನನಗೆ, ಪ್ಲೇನ್ ಕಿಸ್ ಕೊಡು.
ಕೊಡಪ್ಪಿ, ಪ್ಲೇನ್ ಕಿಸ್ ಅಂತ ಕೊಡಪ್ಪಿ. ಮುತ್ಕೊಡು, ಒಂದ್ ಪ್ಲೇನ್ ಕಿಸ್ ಕೊಡು. ಹ್ಮ್.
ಅವರು ಸ್ಕೂಲಿಗೆ ಹೋಗಿದ್ರಲ್ಲ, ಸ್ಕೂಲಿಂದ ಬಂದ ತಕ್ಷಣ ಅವ್ರ ಜೊತೆ ಚೆನ್ನಾಗಿ ಆಟ ಆಡಿಕೊಂಡು ಓಡಾಡಿಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಕೊಂಡ ನನ್ನ ಮಗ ಅಂತೂ. ನನ್ನ ಮಗನಿಗೋಸ್ಕರನೇ ಜಾಸ್ತಿ ಅಲ್ಲಿ ಇಲ್ಲಿ ಹೋಗೋದು ನಾನಂತೂ. ಅವನಿಗಂತೂ ಮನೇಲಿರೋದಕ್ಕಿಂತ ಅಲ್ಲಿ ಇಲ್ಲಿ ಹೋಗೋದಂದರೆ ತುಂಬಾ ಇಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ಅವನು ಕರ್ಕೊಂಡು ಬಂದಿದ್ನಲ್ಲ. ಅವರೆಲ್ಲರೂ ತುಂಬ ಚೆನ್ನಾಗಿ ಆಟಾಡ್ಕೋತಾ ಇದ್ರು. ಇವನು ಅವನ ಜೊತೆ ಆಟಾಡ್ದ.
ನಾನು ಇವ್ನ್ ತಮ್ಮ,
ಹಾ, ಅವನ್ ತಮ್ಮ ಇವನು.
ಅಲ್ಲ, ಇವತ್ತು ನಾನು ಇವ್ರ ಅಣ್ಣ, ಇವನು ನನ್ನ ತಮ್ಮ.
ನಾನು ಇವನ್ ತಮ್ಮ, ಇವನ್ ಇವನ್ ತಮ್ಮ, ಇವನ್ ಇದಾನಲ್ಲ, ಇವನ್ ತಮ್ಮ ನಾನು.
ಅವನ್ ತಮ್ಮನಾ ನೀನು? ಹ್ಮ್.
ಅವ್ನ್ ಸಣ್ಣವನ್ ಇದಾನಲ್ವಾ, ಅವನ್ ತಮ್ಮ.
ತಡ್ರಿ, ಒಂದ್ ಒಂದ್ಸಲ ಎತ್ಕೊಂತೀನಿ, ಒಂದ್ ಫೋಟೋ ತೆಗೀರಿ.
ಹ್ಮ್.
ನಿಮ್ ಮನೆಗೆಲ್ಲ ಫ್ಯಾನ್ ಇದು ಮೇಗ್ಲು ಫ್ಯಾನ್ ಹಾಕಿದ್ ಕಷ್ಟ, ಸೀಲಿಂಗ್ ಫ್ಯಾನ್ ಹಾಕಿದ್ ಕಷ್ಟ ನಿಮ್ ಮನೆಗೆ.
ಹ್ಮ್.
ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನನಗೆ ಚಿತ್ರದುರ್ಗದಲ್ಲಿ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಂದಿದ್ದೆ. ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಒನ್ ಓ ಕ್ಲಾಕ್ಗೆ ನಮ್ಮ ಕೆಲಸ ಎಲ್ಲ ಮುಗೀತು. ನಾನು ಮಧು ಇಬ್ಬರು ಬಂದಿದ್ವಲ್ಲ, ಹಾಗೆ ಎಲ್ಲಾದರೂ ಹೋಗೋಣ, ಹೆಂಗಿದ್ರೂ ಇಲ್ಲೇ ಬಂದಿದ್ದೀವಲ್ಲ, ಮತ್ತು ನನ್ನ ಮಗನಿಗೂ ಏನಾದರೂ ತೋರಿಸೋಣ ಅಂತ ಅಂದ್ಕೊಂಡೆ. ಅದರಲ್ಲಿ ಅವನು ಹೇಳ್ದ, ಇಲ್ಲಿ ಆಡುಮಲ್ಲೇಶ್ವರ ಮೃಗಾಲಯ ಅಂತ ಇದೆ, ಅದಕ್ಕೆ ತುಂಬಾ ಚೆನ್ನಾಗಿದೆ, ಅಲ್ಲಿ ಹೋಗೋಣ ಅಂತ ಹೇಳ್ದ. ಸರಿ ಅಂತ ಅಂದ್ಬಿಟ್ಟು ನನ್ನ ಮಗನಿಗೂ ಪ್ರಾಣಿಗಳೆಲ್ಲ ಅಂದರೆ ಇಷ್ಟ ಅಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಇಲ್ಲೇನಾದ್ರು ನೀವು ವಿಸಿಟ್ ಮಾಡ್ತೀರಾ ಅಂತಂದರೆ ಕ್ಯಾಶ್ ಇಟ್ಕೊಂಡ್ಬನ್ನಿ. ಇಲ್ಲಿ ಫೋನ್ಪೇ ಆಗಲಿ ಸ್ನ್ಯಾಕ್ಸ್ ಆಗಲಿ ಏನೂ ಇರೋದಿಲ್ಲ. ನೀವು ಊಟ ಸ್ನ್ಯಾಕ್ಸ್ ಏನಾದರೂ ಬೇಕು ಅಂತಂದರೆ ಹೊರಗಡೆಯಿಂದ ತನ್ನಿ. ಇಲ್ಲೇ ಒಂದೇ ಒಂದು ಕ್ಯಾಂಟೀನ್ ಇದೆ ಅಷ್ಟೇ, ಏನಾದರೂ ಬೇಕು ಅಂದರೆ ಅಲ್ಲಿ ತೊಗೋಬೋದು. ಸ್ನ್ಯಾಕ್ಸ್ ಅಂದರೆ ಎಲ್ಲ ಅಷ್ಟೊಂದೆಲ್ಲ ಸಿಗೋದಿಲ್ಲ. ನಮಗೆ ಗೊತ್ತಿರಲಿಲ್ಲ, ನಾವು ಹಂಗೆ ಬಂದುಬಿಟ್ಟಿದ್ವಿ. ಸ್ವಲ್ಪನೇ ಕ್ಯಾಶ್ ಇತ್ತು, ಒಂದು ತ್ರೀ ಹಂಡ್ರೆಡ್ ರುಪೀಸ್ ಇಟ್ಕೊಂಡು ಬಂದಿದ್ವಿ. ಇದು ಫುಲ್ಲು ಕಾಡಾಗಿರೋದ್ರಿಂದ ಅಲ್ಲಿ ಯಾವುದೇ ಥರ ನಿಮಗೆ ನೆಟ್ವರ್ಕ್ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವು ಫೋನ್ ಮಾಡಬೇಕಂತಂದ್ರೂ ಫೋನೆಲ್ಲ ಮಾಡೋಕ್ಕಾಗೋದಿಲ್ಲ. ಯಾವುದೇ ಥರ ಫೋನ್ ನೆಟ್ವರ್ಕ್ ಇರೋದಿಲ್ಲ, ಎಲ್ಲ ಫುಲ್ಲು ಡೆಡ್ ಕಂಡೀಷನಲ್ಲಿರುತ್ತೆ. ನಿಮಗೆ ಏನೇನು ಅವೈಲೇಬಲ್ ಬೇಕೋ ಅದೆಲ್ಲ ಫಸ್ಟೇ ಪ್ರಿಯರಾಗಿ ತೊಗೊಂಡೋಗಿ. ನಾನು ಹೋಗಿರೋದ್ರಿಂದ ನಿಮಗೆ ಇರಲಿ ಅಂತ ಶೇರ್ ಮಾಡ್ತೀನಿ. ಆಮೇಲೆ ಯಾರಾದರೂ ಹೋಗಿ ಸುಮ್ಮನೆ ಪ್ರಾಬ್ಲಮ್ ಆಗೋದು ಬೇಡ ಅಲ್ವಾ, ಅದಕ್ಕೋಸ್ಕರ. ನೀವೇನಾದರೂ ಮೈಸೂರು ಝೂ ನೋಡಿ ನೋಡಿ ಬೇಜಾರಾಗಿದೆ ಅಂತ ಅಂದರೆ ಇಲ್ಲಿ ಚಿತ್ರದುರ್ಗದಲ್ಲಿ ಇರೋ ಆಡುಮಲ್ಲೇಶ್ವರ ಝೂಗೆ ಮಿಸ್ ಮಾಡದೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ.
ನಾವು ಫಿಫ್ಟಿ ಫಿಫ್ಟಿ ಹಂಡ್ರೆಡ್ ಕೊಟ್ಟು ಹೋಗ್ತಿದ್ದೀವಿ ಇವಾಗ ಝೂಗೆ. ಪನ್ನು, ನಿಂದೇ ಏರಿಯಾ. ಅಮ್ಮು, ಅವು ಪಾರ್ಕಲ್ಲಿ ಇರ್ತವೆ, ಸಿಂಹ ಎಲ್ಲ ಇರ್ತಾವ ಬಾ. ಅಲ್ಲಿ ಬರೀ ಆಟ ಆಡವು, ಅವು ಪಾರ್ಕಲ್ಲಿ ಇರ್ತಾವ ತಾನೆ. ಸಿಂಹ ಎಲ್ಲ ಇಲ್ಲಿ ಇರಲ್ವಾ? ಮತ್ತೆ ನಿಂಗೆ ಗೊತ್ತೇ ಸಿಂಹ ಎಲ್ಲ ಇರಲ್ಲ ಅಂತ? ನೋಡ್ಪಿ. ಹಾಯ್ ಹಾಯ್ ಪನ್ನಗ, ನೋಡ್ತಿದ್ಯಾ ಚಿನ್ನಿ? ಹೆಂಗಿದೆ ಅದು? ಅಲ್ಲಿದೆ, ಅಲ್ಲಿದಾವ ನೋಡು. ಅಲ್ಲಿ ನೋಡಲ್ಲ, ಎಷ್ಟು ದೊಡ್ಡಕ್ಕಿದಾವೆ. ವಾ, ನೋಡ್ದಾ ಎಷ್ಟು ದೊಡ್ಡವಿದಾವಮ್ಮ? ಆ ಕಡೆ ಹೋಗಿ ನೋಡ್ತೀಯ ಹತ್ರಕ್ಕೆ? ಸಾಕ ನೋಡ್ತೀಯ? ಸಾಕಾ ಸಾಕ ನೋಡ್ತೀಯಾ? ಸಾಕು ಅಂತ ಬಾ ಬೇರೆ.
ಕಾಣಿಸ್ತಾ?
ಎಲ್ಲಿ ತೋರ್ಸು?
ವಾವ್, ಓ
ಓಡಕ್ ಬೇಡ, ಕಚ್ಚಲ್ಲ ಬಾ. ಅದು ಅದು
ನನ್ನ ಮಗ ಅಂತೂ ಈ ಥರ ಝೂ ಅಲ್ಲಿ ಇವು ಪ್ರಾಣಿಗಳೆಲ್ಲ ನೋಡೋಣ ಅಂತ ಕರ್ಕೊಂಬಂದರೆ ಅಲ್ಲಿ ಮಕ್ಕಳಿಗೆ ಆಟ ಆಡೋದೆಲ್ಲ ಇದೆ, ಅಲ್ಲಿ ಹೋಗೋಣ ಹೋಗೋಣ ಅಂತ ಹೇಳ್ತಿದ್ದಾನೆ. ಬಟ್ ಇಲ್ಲಿ ನಾವು ಪಾರ್ಕ್ ಅಂತೂ ಬೆಂಗಳೂರಲ್ಲಂತೂ ಇದ್ದೇ ಇರುತ್ತೆ, ಈ ಥರ ಪ್ರಾಣಿಗಳೆಲ್ಲ ನೋಡೋಕೆ ಸಿಗುತ್ತಾ ಅಂತ ಅಂದ್ಬಿಟ್ಟು ಅವನ್ನ ಅಲ್ಲಿಂದ ಡೈವರ್ಟ್ ಮಾಡಿ ಈ ಕಡೆ ಕರ್ಕೊ ಬಂದಿದ್ದಾಯಿತು.
ಕಣ್ಣು ಇಲ್ಲಿ ನೋಡ್ಬಾ, ಇಲ್ಲಿ
ಇಲ್ಲ ನೋಡಿ, ಇಲ್ಲಿ ಇಲ್ಲಿದಾವ ಬಾ ಇಲ್ಲಿ.
ಇಲ್ಲಿ ನೋಡ್ಬಾ. ಅಲ್ಲಿ
ಎಲ್ಲ ಗೋಲ್ಡನ್ ಪೆಸೆಂಟ್.
ಹಾ ನೋಡ್ತೀನಿ ಚಿನ್ನಿ, ಇಲ್ಲಿ
ಸರಿಯಪ್ಪು. ಹಾ
ಬಂತು, ನಿನ್ ಕರ್ದಿದ್ದಕ್ ಬಂತಲ್ಲಮ್ಮ. ಬನ್ನೋ, ನೀನ್ ಕರ್ದಿದ್ದಕ್ ಬಂದೇ ಬಿಡ್ತು.
ಒಂದೇ ಬಿಡ್ತಾ ಇಲ್ಲ ಚಿನ್ನಿ. ಸಣ್ಣವ್ರಿದ್ದಾಗ ಮಗು ಬಸವಂಪಾದ ಅಂತ ಐತಲ್ಲ, ಇದನ್ನ ಬುಕ್ ಒಳಗಡೆ ಇಟ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಅನ್ಸುತ್ತೆ ಅಂತ ಇಟ್ಕೊತಾ ಇದ್ವಿ. ಅಂದ್ರೆ ನಮ್ಗೆಲ್ಲರಿಗೂ ಆ ಥರ ಅನ್ಸಿದೆ, ಬಟ್ ಅದು ನಿಜ ಸುಳ್ಳ ಗೊತ್ತಿಲ್ಲ ನನಗೆ. ನಾನಂತ ನವಿಲ್ಗರಿ, ಇದೊಂದು ಬಸವಂಪಾದ, ಎರಡು ಇಟ್ಕೊತಿದ್ವಿ.
ನನ್ ಫ್ರೆಂಡ್ ಒಬ್ಬ ಏನ್ ಅನ್ಬಿಟ್ಟಿದ್ದ, ಅವ್ನ್ ಅವ್ನ್ಗೆ ಹೆಂಗ್ ಮರ್ಸ್ಬಿಟ್ಟಿದ್ರು ಅಂದ್ರೆ, ಇದನ್ನ ಆಪಲ್ ಮರ, ಇದು ಆಪಲ್ ಶೇಪಲ್ಲಿ ಇದೆಯಲ್ಲ ಎಲೆ, ಅದಕ್ಕೆ ಆಪಲ್ ಮರ ಆಪಲ್ ಮರ ಅಂತ ಇದು ಮಾಡ್ಬಿಟ್ಟಿದ್ರು ಪಾಪ.
ಹಾ ಹಾ ಅದಕ್ಕೆ ಇದೆ ನೋಡ್ಕೋ. ಹಾ
ಇಲ್ಲೇನಿಲ್ಲ,
ಅಲ್ಲ, ಅಲ್ಲಿ ಏನೇನ್ ಪ್ರಾಣಿ ಇದೆ ಅಂತ ತೋರ್ಸಿದಾರಲ್ಲಪ್ಪಿ.
ನಾವಿಲ್ಲಿ ನಾವಿಲ್ಲಿದೀವಿ ಸರಿನಾ?
ಪಾಂಡು. ಹಾ ಹಾ
ಹಾ, ಹಿಂಗ್ ಹೋದ್ರೆ ಅವೇನ್ ಇವೆಲ್ಲ ನೋಡ್ಬೋದು.
ಹೆಂಗೋ ಹಿಂಗೋ ಸ್ಟ್ರೈಟ್ ಹೋಗ್ಬೇಕು ತಾನೆ.
ಹಿಂಗ್ ಈ ಕಡೆಗ್ ಹೋದ್ರೆ ಆ ಹುಲಿ ಸಿಂಹ ಎಲ್ಲ, ಈ ಕಡೆಗ್ ಬಂದ್ರೆ ಕರಡಿ.
ಹಾ ಹಾ ಹೆಂಗ್ ಹೋಗೋಣ?
ಹಿಂಗ್ ಹೋದ್ರೆ
ಫಸ್ಟ್ ಹಿಂಗ್ ಹೋಗ್ಬಿಟ್ಟು ಹಂಗ್ ಬರೋಣ ಏನು?
ಹಿಂಗ್ ಹೋಗ್ಬಿಟ್ಟು ಬರೋಣ.
ಹ್ಮ್ ಅಯ್ಯೋ, ನಮ್ಮ ಮಕ್ಕಳಿಗೆ ತಿನ್ನಕ್ಕೆ ಏನು ಸಿಕ್ಕಿಲ್ಲ. ನಾನು ಝೂ ಹತ್ರ ಏನಾರು ಚೆನ್ನಾಗಿರೋದು ಸಿಕ್ಕುತ್ತೆ ಅಂತ ಬಂದ್ರೆ ಫೋನ್ ಪೇನು ವರ್ಕ್ ಇಲ್ಲ, ನೆಟ್ವರ್ಕೇ ವರ್ಕ್ ಇಲ್ಲ ಅಲ್ವೇನಪ್ಪು? <laughs> ತಿನ್ನೋದ ಅಲ್ಲಿ ಅಲ್ಲಿ ಬೇಡ, ಇಲ್ಲೇ ಕುತ್ಕೊಳ್ಳೋದ? ಚೆನ್ನಾಗಿದೆ ಇದು. ಬಾ, ನಾವು ತಿನ್ನಕ್ಕೆ ಏನಾರು ಸಿಗುತ್ತೆ ನಿಜ ಆಂದಿ ಹೋಗ್ತಾ ಅಲ್ಲೇ ಒಳಗಡೆ ತಿನ್ನೋಣ ಅಂತ ಬಂದ್ರೆ ಇಲ್ಲಿ ತಿನ್ನಕ್ಕೆ ಏನೂ ಇಲ್ಲ. ಇನ್ನೇನ್ ಮಾಡೋದು? ಬಾಕ್ಸಲ್ಲಿ ಅದೇ ಅವಲಕ್ಕಿ, ಕಡಲೆಕಾಯಿ, ಹಣ್ಣು ತಿನ್ಬೇಕು. ಈ ತರ ಆಗೋಯ್ತಲ್ಲ, ಅದನ್ನು ತಿನ್ನೋಣ. ಏನ್ ತಿಂತೀಯಪ್ಪ ಈಗ? ಹಣ್ಣು ತಿಂತೀಯಾ? ಹಣ್ಣು ತಿನ್ಬಿಟ್ಟು ಆಮೇಲೆ ನೋಡೋಣ ಹುಲಿ ಸಿಂಹ.
ನಾವು ಕರಡಿ ನೋಡಕ್ಕೆ ಅಂತ ಬಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ನಮ್ಗಿಂತ ಮುಂಚೆ ಪಾಪ ಇವ್ರು ಬಂದು ವೆಯ್ಟ್ ಮಾಡ್ತಾ ಇದಾರೆ, ಕರಡಿನೇ ಬಂದಿಲ್ಲ. ಕರಡಿ ಬಂದ ತಕ್ಷಣ ಏನ್ ಲಪುಕ್ ಅಂತ ಹಾಕೊಂಡ್ಬಿಡ್ತೀವಿ ಅನ್ನೋ ತರ ಎಲ್ಲಾರು ವೆಯ್ಟ್ ಮಾಡ್ತಾ ಇದಾರೆ. ಎಲ್ಲೈತದು ಎಲ್ಲೈತದು?
ಇತ್ತಪ್ಪ ಇಲ್ಲ.
ಸಣ್ಣವ್ರಿದ್ದಾಗ, ನಿಮ್ ನೀವ್ ಸಣ್ಣವ್ರಿದ್ದಾಗ ಗೊತ್ತೇನೋ ಗೊತ್ತಿಲ್ಲ ನಮಗೆ, ಅದ್ರಲ್ಲೇ ಅದ್ರ ಬಾಯಿಂದ ತಗೊಂಬಂದ್ ಕೊಡೋದು ತಾಯ್ತನ.
ಹಾ.
ಅದ್ರಲ್ಲಿ ಕಟ್ಟಿಸ್ಕೊಂಡ್ರೆ ಒಳ್ಳೇದು.
ಕಡಿತಾಯ್ತಾ?
ಕರಡಿ ಊರೂರಿಂದಕ್ಕೆ ಬರೋರು ಮನೆ ಮನೆಗೆ, ಆ ಕರಡಿ ಕರ್ಕೊ ಬರೋನು.
ಹಾ. ಹಾ.
ನಮ್ ಕರಡಿ ಅಂದ್ರೆ ಇದು ಇದ್ಮ ಎಲ್ಲ ಮಾಡುತ್ತೆ ಅಂತ ಇವಾಗ ಅಷ್ಟೇ ಗೊತ್ತಾಗಿದ್ದು. ಅವಾಗೆಲ್ಲ ಅವು ಅಂದ್ರೆ ಮನುಷ್ಯರ ಜೊತೆನೆ ಬರ್ತಿರವಲ್ಲ, ಏನ್ ಅನ್ಸ್ತಿರ್ಲಿಲ್ಲ.
ಹಾ.
ಆದ್ರಿಂದ ತಾಯ್ತ ಕೊಡೋರು, ಕಟ್ಕೊಂಡ್ರೆ ಏನು ಆಗಲ್ಲ, ಒಳ್ಳೇದಾಗುತ್ತೆ ಅಂತ. ನಿಮ್ಗೆಲ್ಲ ಹಂಗಿತ್ತ?
ನಾನು ನೋಡಿಲ್ಲ.
ಗೊತ್ತಾ? ಗೊತ್ತ ಕರೆಕ್ಟ್ ಆಗಿರೋ
ಸರ್, ಇಲ್ಲಿಂದ ಸೀದಾ ಈ ಮಣ್ಣಿನ ರೋಡ್ ಇದೆಯಲ್ಲ, ಈ ಮಣ್ಣಿನ ರೋಡಿನಿಂದ ಸೀದಾ ಡೌನ್ ಹೋಗ್ರಿ, ಅಲ್ಲಿ ಮೊಸಳೆ ಇದೆ. ಮೊಸಳೆ ಇದೆ. ಮೊಸಳೆ ನೋಡ್ಕೊಂಡು ಅಲ್ಲಿಂದ ಬರ್ಡ್ಸ್ ಇದಾವೆ, ಬರ್ಡ್ಸ್.
ಪಕ್ಷಿ
ಆ ಸೈಡ್ ಯಾವ ಏನು ಆ ಕಡೆ ಏನಿಲ್ಲ, ಆ ಕಡೆ ಅದೆಲ್ಲ ಪೂರ್ತಿ ಎಲ್ಲ ಜಂಗಲ್ ಪೂರ್ತಿ ಕಾಡು.
ಕೇಳ್ಬಾರ್ದಂಗೆ. ಕರಿ, ಜೋರ ಕರಿಬೇಕು, ಜೋರ ಕರಿಯಪ್ಪಿ. ಬಂದಿಲ್ಲ. ಹ್ಮ್
ಯಾವ ಬ್ಲ್ಯಾಕ್ ಶೀಪ್
ಕರಿ ಬಾಬಾ ಅಂತ. ಇಲ್ಲ.
ಬಂತ? ಕರಿ, ಇನ್ನೊಂದ್ಸತಿ ಕರಿಯೋಗು. ಬರುತ್ತೀಗ, ಕರಿಯೋಗು. ಜೋರ ಕರೀಗ. ಬಂತು ಬನ್ನು, ಬಂತು ಬನ್ನು.
ಎಲ್ಲಿ
ಇಲ್ಲಿ.
ನೋಡ್ದ? ಏ ಹೊಡಿಬಾರ್ದಂಗಮ್ಮ. ನೋಡ್ದೆ? ಅದಿವಾಗ ರೆಸ್ಟ್ ಮಾಡ್ತೀವಿ, ರೆಸ್ಟ್ ಮಾಡ್ತೀವಿ. ನಿನ್ಗೆ ನಿದ್ದೆ ಬಂದಾಗ ರೆಸ್ಟ್ ಮಾಡ್ತೀಯಲ್ಲ, ಸುಸ್ತಾದ್ರೆ ಅದಕ್ಕೂ ಬೆಳಿಗ್ಗೆಯಿಂದ ಓಡಾಡಿ ಓಡಾಡಿ ರೆಸ್ಟ್ ಮಾಡ್ತೀವಿ. ಇಲ್ಲ, ಏನಿಲ್ಲ, ಏನಿಲ್ಲ. ಚಿನ್ನವೇನಪ್ಪು? ಎಮ್ಮೆ ಅಲ್ಲವು, ಜಿಂಕೆ. ಅವನು ಜಾಸ್ತಿ ಇದ್ರೆ ಎಮ್ಮೆ ಅನ್ಕೊಬಿಟ್ಟವನೆ. ಎಮ್ಮೆ ಅಲ್ಲ ಕಣಪ್ಪಿ, ಜಿಂಕೆ. ಅವೇನವು?
ಚಿನ್ನಿ ಹತ್ತು ಮೂರು ಮುಕ್ಕಾಲು ಮೂರೈವತ್ತು.
ಅಲ್ಲಿ ಜಿಂಕೆ ಬಿಟ್ರೆ ಬೇರೆ ಏನು?
ಚಿನ್ನಿ ಏನವು ಬಿದ್ದೋಗ್ತೀಯಾ? ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ. ಮಧು ಹಿಡ್ಕೊಳಪ್ಪಿ ಅವನ್ನ, ಮಧು ಹಿಡ್ಕೊಳಪ್ಪಿ, ಮಿಸ್ ಅದನು.
ಅಲ್ಲೇ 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 ಅಲ್ಲೇ
ಎಲ್ಲಿ ಎಲ್ಲಿ?
ಅಲ್ಲಲ್ಲೇ
ಅಲ್ಲಲ್ಲೇ ಇದ್ದಾವ. ಎಲ್ಲಿದಾವಪ್ಪಿ? ಆ ಕಡೆನೇ ಇದಾವ ನೋಡು ಅಮ್ಮು, ಆ ಕಡೆ ಆ ಕಡೆನೇ ಮಲಗಿದಾವಲ್ಲ ಅಲ್ಲೇ ನೋಡ್ದೆ. ಹಾ ಚಿನ್ನವೇನು ಅಮ್ಮು, ಅಲ್ಲೇನ್ ಮಾಡ್ತಿದಾವ ಅವು? ತಿಂತಿದಾವ? ಏನ್ ತಿಂತಿದಾವೆ? ಹೂವ ತಿಂತ ಇದ್ದಾವ. ನಿನ್ನೆ ನೋಡ್ತಿದ್ದಾವ ಚಿನ್ನಿ, ನಿನ್ನೆ ನೋಡ್ತಿದ್ದಾವ ಅವು. ಬಾ, ಬಿಟ್ಟು ಹೋಗ್ತೀವಿ ನಾವು. ಅವ್ರ ಜೊತೆ ಹೋಗ್ತೀಯಾ? ಅವ್ರ ಜೊತೆ ಹೋಗ್ತೀಯಾ? ಅವ್ರ ಜೊತೆ ಹೋಗ್ತೀಯಾ? ಬಿಟ್ಟೋಗ್ಲಂಗಿದ್ರೆ ಹೋಗ್ ಮತ್ತೆ ಅವ್ರ ಜೊತೆ. ಹ್ಮ್. ಅವು ಕೇಳಿ ಸೌಂಡೆ ಕೇಳಿ ಕೇಳಿ ಬೇಜಾರಾಗೈತ. ಗುಳ್ಳೆ ನರಿ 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 ಗುಳ್ಳೆ ನರಿ ಮಾಡು ಹಣ ನನ್ನ
ಅಣ್ಣ ನನ್ ಕೈಲಾಯ್ತ ಆಯ್ತಾ, ಅದು ಹೋಗ ಹೋಗೇ ಬಿಡ್ತದೆ ಪಾಪ.
ಅಂತ ಎದ್ದು ಹೋಗೇ ಬಿಡ್ತು. ಹೆಂಗ್ ಓಡೋಗ್ತಾನೆ ಆಟ ಆಟ ಅಂತಂದ್ರೆ ಹಂಗ್ ಓಡೋಗ್ತಿಲ್ಲ. ಯಾವ ಆಟ ಆಡ್ತೀಯಪ್ಪಿ?
ಮಣ್ಣು ಏನಾಗೈತೆ? ಮಣ್ಣು ಕಾಲಲ್ಲಿ ಮಣ್ಣಾಗೈತಾ? ಏನಾಗಲ್ಲ, ಆಡಪ್ಪಿ ಹೋಗೋಣ. ಈ ಕಡೆ ನೋಡ.
ಬನ್ನು.
ಹಾ, ಎರಡೆರಡು ಸೆಕೆಂಡ್ ಮಾಡೋದು. ವಾವ್ ಚಿನ್ನಿ,
ಬಿದ್ಗಿದ್ಯಾ ಕಣೋ? ಹ ಬಿದ್ಗಿದ್ಯಾ?
ಹಿಡ್ಕ ಕುತ್ಕ ಅಪ್ಪ, ತಿರ್ಗಿಸ್ತಿದ್ದಾನೆ ಚಿಕ್ಕು, ಹಿಡ್ಕ ಎಡನ ಗಟ್ಟಿ ಹಿಡ್ಕ. ಏನು ಸಾಕು ಎಲ್ಲ, ಆಡು ಆಡು ಬೇ ಬೇಗ. ನಿಧಾನಕತ್ತು ಹತ್ಬಿಟ್ಟು ಆ ಕಡೆಯಿಂದ ಬಾ.
ಚಿಕ್ಕ ಬಾ
ಬಾ ಇಲ್ಲಿ ಬರುತ್ತಪ್ಪು,
ಬಾ, ಕೂತ್ಕ ಜಾರಲ್ಲಿ ಹತ್ರ ಹೋಗ ಬಾ, ಅಮ್ಮ ಐತಲ್ಲಿ
ಬಾ.
ಬಾ.
ಹಾ, ಜಾರ್ಸು ಜಾರ್ಸು.
ಬಂದ.
ಎಲ್ ಬಂದ?
ಹೋಗವ ಜಾರು. ಕೈ ಹಿಡ್ಕಬೇಡ ಬಿಡು, ಕೈ ಬಿಡು, ಕೈ ಹಿಂಗ್ ಹಿಡ್ಕ, ಹಿಂಗೆ ಕೈ ಹಿಂಗ್ ಹಿಡ್ಕ. ಬಂದ ಬಂದ ಬಂದ.
ಎಲ್ಲಿ? ಹಾ,
ಎಲ್ಲಿ ಅಲ್ಲೇ ಮಧ್ಯದಾಗ ಸ್ಟಕ್.
ಮಕ್ಕಳಿಗೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಳ್ಳೆ ಪ್ಲೇಸು ಇದೆ, ಎಲ್ಲ ಥರ ಆಟಗಳನ್ನು ಇದೆ. ಇಲ್ಲೇ ನೀವು ಒಂದು ಟೂ ಟು ತ್ರೀ ಅವರ್ಸ್ ಎಲ್ಲ ಸ್ಪೆಂಡ್ ಮಾಡಿಬಿಡ್ಬೋದು. ನಿಮಗೇನಾದ್ರೂ ಮಕ್ಕಳು ಅವೆಲ್ಲ ನೋಡಲ್ಲ ಅಂತಂದ್ರೂ ಇಲ್ಲಿ ನೋಡ್ತಿದ್ದೀರಲ್ಲ, ಎಲ್ಲ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು ತುಂಬಾ ಚೆನ್ನಾಗಿದೆ.
ಆ ಸೈಡಿಂದ ಹತ್ಬಿಟ್ ಬಾ, ಸರಿನಾ? ಹತ್ಬಿಟ್ಟು ಹಂಗ್ ಬಾ.
ಹಿಂಗ್ ಬಾ, ಇಲ್ಲಿ ಬಾ, ಇಲ್ಲಿ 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 ಬಾ.
ನಾವು ಮಧ್ಯಾಹ್ನ ಒನ್ ಓ ಕ್ಲಾಕಿಗೆ ಇಲ್ಲಿ ಬಂದಿದ್ವಿ. ಫೈವ್ ಫಾರ್ಟಿ ಫೈವ್ ಆದ್ರೂ ಇಲ್ಲೇ ಇದ್ವಿ ನಾವು. ಎಲ್ಲನೂ ನೋಡಿಕೊಂಡು ತುಂಬ ಆದಷ್ಟು ಬೇಗ ಬೇಗನೆ ಕವರ್ ಮಾಡಿದ್ರು ನೋಡಿರಿ ಫೈವ್ ಟು ಸಿಕ್ಸ್ ಅವರ್ಸ್ ಆಗೋಯಿತು. ನನ್ನ ಮಗ ಅಂತೂ ಒನ್ ಅವರ್ ಇಲ್ಲ ಆಡ್ತಾ. ಈ ಥರ ಟೈಮ್ ಸ್ಪೆಂಡ್ ಆಯಿತು. ನೀವೇನಾದರೂ ಹೋಗೋದಿದ್ರೆ ಬೆಳಿಗ್ಗೆನೇ ಹೋಗಿ, ಅಥವಾ ನೀವು ಬೇರೆ ಬೇರೆ ಟೂರಿಸ್ಟ್ ಪ್ಲೇಸ್ ಹೋಗ್ತೀರಾ ಅಂತಂದರೆ ಎಲ್ಲನೂ ಮುಗಿಸ್ಕೊಂಡು ಇಲ್ಲಿ ಬನ್ನಿ. ಏನಾದ್ರೂ ಇದೊಂದೇ ಪ್ಲೇಸಿಗೆ ಹೋಗ್ತೀರಾ ಅಂತಂದ್ರೂ ಒಂದಿನ ಹೆಂಗೆ ಹೋಗುತ್ತೆ ಅಂತಲೇ ಹೇಳೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ಅದರಲ್ಲೂ ಸಣ್ಣ ಮಕ್ಕಳು ಕರ್ಕೊಂಡೋದ್ರಂತೂ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ವೆದರ್ ಆಗಲಿ ಮತ್ತು ಮತ್ತು ಪ್ರಾಣಿಗಳಾಗಲಿ, ಈ ಥರ ಆಟ ಆಡೋದಾಗಲಿ ಎಲ್ಲದೂ ಇದೆ. ನಮಗಂತೂ ಫುಲ್ ಡೇ ಯಾವ ಥರ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ನೀವೇನಾದರೂ ಈ ಥರ ಹೋಗಬೇಕು ಅಂತ ಅಂದರೆ ಇದು ಚಿತ್ರದುರ್ಗದ ಹತ್ರ ಇರೋದು ಆಡು ಮಲ್ಲೇಶ್ವರ ಝೂ ಅಂತ ಅಂದ್ಬಿಟ್ಟು. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, subscribe ಮಾಡೋದು ಮರಿಬೇಡಿ. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thanks for watching. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.